ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ವಿಶ್ವಾಮಿತ್ರರು ಆಶ್ರಮಕ್ಕೆ ತೆರಳಿದುದು, ಜನಕನು ಹೆಣ್ಣು ಮಕ್ಕಳಿಗೆ ಅಪಾರವಾದ ಬಳುವಳಿಗಳನ್ನು ಕೊಟ್ಟು ದಶರಥನೊಡನೆ ಕಳುಹಿಸಿಕೊಟ್ಟುದು, ಮಾರ್ಗದಲ್ಲಿ ಶುಭಾಶುಭ ಶಕುನಗಳು, ಪರಶುರಾಮನ ಆಗಮನ ಎಂಬ 74ನೆಯ ಸರ್ಗಕ್ಕೆ ಸ್ವಾಗತ. ಅಥರಾತ್ರ್ಯಾಂ ವ್ಯತೀತಾಯಾಂ ವಿಶ್ವಾಮಿತ್ರೋ ಮಹಾಮುನಿ ಅಪೃಚ್ಛತೌ ಚ ರಾಜಾನೌ ಜಗಾಮೋತ್ತರ ಪರ್ವತಂ. ರಾತ್ರಿಯು ಕಳೆದು ಪ್ರಾತಃ ಕಾಲವಾಯಿತು. ಮಹಾಮುನಿಗಳಾದ ವಿಶ್ವಾಮಿತ್ರರು ಜನಕ ದಶರಥರ ಅನುಮತಿಯನ್ನು ಪಡೆದು ಹಿಮವತ್ ಪರ್ವತಕ್ಕೆ ಹೊರಟು ಹೋದರು. ವಿಶ್ವಾಮಿತ್ರರು ಹೊರಟು ಹೋದ ನಂತರ ದಶರಥ ರಾಜನು ಜನಕರಾಜನ ಅನುಮತಿಯನ್ನು ಪಡೆದು ಅಯೋಧ್ಯ ಪಟ್ಟಣಕ್ಕೆ ಪ್ರಯಾಣ ಹೊರಟನು. ವಿದೇಹಾಧಿಪತಿಯಾದ ಜನಕನು ತನ್ನ ಹೆಣ್ಣು ಮಕ್ಕಳಿಗೆ ಹೇರಳವಾದ ಕನ್ಯಾಧನವನ್ನು ಕೊಟ್ಟು ಕಳುಹಿಸಿದನು. ಲಕ್ಷೋಪಲಕ್ಷ ಗೋವುಗಳನ್ನು, ರತ್ನಗಂಬಳಿಗಳನ್ನು, ನವುರಾದ ರೇಷ್ಮೆಯ ಪೀತಾಂಬರಗಳನ್ನು, ಅಲಂಕರಿಸಲ್ಪಟ್ಟ ದಿವ್ಯವಾದ ರೂಪಗಳುಳ್ಳ ಆನೆ, ಕುದುರೆ, ರಥ, ಪದಾತಿಗಳನ್ನು ಬಳುವಳಿಯಾಗಿ ಕೊಟ್ಟನು. ಕನ್ಯಾ ಪಿತೃವಾದ ಜನಕನು ತನ್ನ ಹೆಣ್ಣು ಮಕ್ಕಳೊಡನೆ 100 ಮಂದಿ ಸಖಿಯರನ್ನು, ಅನೇಕ ಮಂದಿ ದಾಸರನ್ನು ಕಳುಹಿಸಿಕೊಟ್ಟನು. ಅನೇಕ ಲಕ್ಷ ಬೆಳ್ಳಿಯ ನಾಣ್ಯಗಳನ್ನು, ಸುವರ್ಣ ನಾಣ್ಯಗಳನ್ನು, ಹವಳಗಳನ್ನು ಹೆಣ್ಣು ಮಕ್ಕಳಿಗೆ ಬಳುವಳಿಯಾಗಿ ಕೊಟ್ಟನು. ಕನ್ಯಾ ಪಿತೃವು ತನ್ನ ಮಕ್ಕಳಿಗೆ, ತನ್ನ ಹೆಣ್ಣು ಮಕ್ಕಳಿಗೆ ಈ ರೀತಿಯಾಗಿ ಕೊಡುವಂತಹ ಧನವನ್ನು ಕನ್ಯಾಧನವೆಂದು ಹೇಳುತ್ತಾರೆ. ಅಂದರೆ ಹೆಣ್ಣಾದವಳು ತನ್ನ ತಂದೆಯಿಂದ ಪಡೆದಂತಹ ಬಳುವಳಿಯಾಗಿ ಪಡೆದಂತಹ ಹಣ. ಇಂದು ಇದು ಅನಿಷ್ಟವಾದ ವರದಕ್ಷಿಣೆ ಎಂಬ ವಿಚಿತ್ರ ಸ್ವರೂಪವನ್ನು ಪಡೆದುಕೊಂಡಿದೆ. ಹೇಗೆಂದರೆ ಆ ದಕ್ಷಿಣೆಯೆಲ್ಲವೂ ಸಾಲಂಕೃತಳಾದಂತಹ ಹೆಣ್ಣಿಗೆ ಕೊಡುವ ಬದಲಿಗೆ ಅದನ್ನು ಗಂಡಿಗೆ ಕೊಟ್ಟು ಒಂದರ್ಥದಲ್ಲಿ ಗಂಡನ್ನು ಖರೀದಿಸಿದಂತೆ, ಆತನನ್ನು ತನ್ನ ಮಗಳಿಗಾಗಿ ಖರೀದಿಸಿದಂತಹ ಒಂದು ಅನಿಷ್ಟ ಸಂಪ್ರದಾಯಕ್ಕೆ ಕಾರಣವಾಗಿದೆ. ವಾಸ್ತವವಾಗಿ ಸನಾತನ ಸಂಪ್ರದಾಯದಲ್ಲಿ ಹೆಣ್ಣು ಮಕ್ಕಳನ್ನು ಕಳುಹಿಸುವಾಗ, ಆಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳನ್ನು ತಂದೆಯಾದವನು ಕಳುಹಿಸುವಾಗ ಮನೆಯಲ್ಲಿ 10 ಹಲವು ಮಕ್ಕಳಿರುತ್ತಿದ್ದರು. ಗಂಡು ಮಕ್ಕಳೂ ಇರುತ್ತಿದ್ದರು, ಹೆಣ್ಣು ಮಕ್ಕಳೂ ಇರುತ್ತಿದ್ದರು. ಗಂಡು ಮಕ್ಕಳು ಆ ಮನೆಯ ಆಸ್ತಿಯೆಲ್ಲವನ್ನು ಉಪಭೋಗಿಸಿಕೊಂಡು ಆ ಮನೆಯ ವಂಶಾವಳಿಯನ್ನು ಮುಂದುವರಿಸಿಕೊಂಡು ಹೋಗುವವರು ಎಂಬ ಭಾವದಲ್ಲಿ ಅವರು ಅದೇ ಮನೆಯಲ್ಲಿ ಉಳಿಯುತ್ತಿದ್ದರು. ಹೆಣ್ಣು ಮಕ್ಕಳನ್ನು ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಕಳುಹಿಸುವ ಸಂಪ್ರದಾಯವಿತ್ತು. ಹೀಗೆ ಹೆಣ್ಣು ಮಕ್ಕಳನ್ನು ಬೇರೆ ಮನೆಗೆ ಕಳುಹಿಸುವ ಸಂಪ್ರದಾಯವಿದ್ದು ಗಂಡು ಮಕ್ಕಳು ಅದೇ ಮನೆಯಲ್ಲಿ ಉಳಿಯುತ್ತಿದ್ದುದರಿಂದ ಗಂಡು ಮಕ್ಕಳು ಅಲ್ಲಿಯೇ ಇದ್ದಂತಹ ಆಸ್ತಿಯನ್ನು ಭೋಗಿಸುತ್ತಿದ್ದರು. ಆದರೆ ಹೆಣ್ಣು ಮಕ್ಕಳು ಮತ್ತೊಂದು ಮನೆಗೆ ಹೋಗುವುದರಿಂದ ಅವರಿಗೆ ಧನ ಕನಕಗಳ ರೂಪದಲ್ಲಿ ಆಗಲಿ ಅಥವಾ ಆಸ್ತಿಯ ರೂಪದಲ್ಲಿ ಆಗಲಿ ಕನ್ಯಾ ಧನವೆಂದು ಅವಳ ಪಾಲಿನದು ಎಂದು ಅವಳಿಗೆ ಕೊಟ್ಟು ಕಳುಹಿಸುವಂತಹ ಒಂದು ಸತ್ ಸಂಪ್ರದಾಯವಿತ್ತು.
ಆ ನಂತರದ ಕಾಲದಲ್ಲಿ ಯಾವಾಗಲೂ ಅದನ್ನು ಬಲವಂತವಾಗಿ ಇಷ್ಟು ಕೊಟ್ಟರೆ ಮಾತ್ರವೇ ಮದುವೆ ಮಾಡಿಕೊಳ್ಳುತ್ತೇವೆ ಎಂಬಂತಹ ಮದುವೆಯನ್ನು ವ್ಯಾಪಾರದಂತಹ ಕೀಳು ಮಟ್ಟಕ್ಕೆ ಇಳಿಸುವ ಸಂಪ್ರದಾಯ ಮೂಲತಃ ಸನಾತನ ಸಂಪ್ರದಾಯವಲ್ಲ. ಸಾಲಂಕೃತಳಾಗಿ ಕನ್ಯೆಯನ್ನು ಕಳಿಸಬೇಕೆಂಬುದು ಕನ್ಯಾ ಪಿತೃವಾದವನ ಇಚ್ಛೆ. ತನ್ನ ಮಗನಿಗೆ ಏನನ್ನು ಕೊಡುತ್ತೇನೋ ಅಷ್ಟೇ ಪ್ರಮಾಣದಲ್ಲಿ ಮಗಳಿಗೂ ಕೂಡ ಕೊಟ್ಟು ಅವಳು ಅನಾಥಳಲ್ಲ ಎಂಬ ಭಾವವನ್ನು ಹೊಂದಿರಬೇಕು ಎಂಬ ಆಶಯದಿಂದ ಕೊಡುತ್ತಿದ್ದರೆ ಹೊರತು ಆ ಗಂಡನ್ನು ನನ್ನ ಮಗಳಿಗಾಗಿ ತಾನು ಖರೀದಿಸುತ್ತಿದ್ದೇನೆ ಎಂಬ ವ್ಯಾಪಾರವಾಗಲಿ ಅಥವಾ ಗಂಡಿನ ಕಡೆಯವರಿಗೆ ಇಷ್ಟು ಹಣ ಕೊಟ್ಟರೆ ಮಾತ್ರ ನಿಮ್ಮ ಮಗಳನ್ನು ನಾವು ಮದುವೆ ಮಾಡಿಕೊಳ್ಳುತ್ತೇವೆ ಎಂಬ ವ್ಯಾಪಾರಿ ಮನೋಭಾವವಾಗಲಿ ಸನಾತನ ಸಂಪ್ರದಾಯವಲ್ಲ. ಇರಲಿ, ಮುಂದುವರಿಯೋಣ. ಆನಂದ ತುಂದಿಲನಾದ ಜನಕರಾಜನು ಇನ್ನೂ ಅನೇಕ ಉತ್ತಮೋತ್ತಮ ವಸ್ತುಗಳನ್ನು ಹೆಣ್ಣು ಮಕ್ಕಳಿಗೆ ಬಳುವಳಿಯಾಗಿ ಕೊಟ್ಟು ಕಳುಹಿಸಿದನು. ಮಿಥಿಲೇಶ್ವರನಾದ ಜನಕನು ಈ ರೀತಿಯಾಗಿ ಅನೇಕ ವಿಧಗಳಾದ ಬಳುವಳಿಗಳನ್ನು ಕೊಟ್ಟು ದಶರಥನೊಡನೆ ಸ್ವಲ್ಪ ದೂರ ಪ್ರಯಾಣ ಮಾಡಿ ಅನಂತರ ಅವನ ಅನುಮತಿಯನ್ನು ಪಡೆದು ತನ್ನ ಅರಮನೆಯನ್ನು ಸೇರಿದನು. ಅಯೋಧ್ಯಾಧಿಪತಿಯಾದ ದಶರಥ ರಾಜನು ಜನಕರಾಜನಿಗೆ ಯಥೋಚಿತವಾದ ಸವಿ ಮಾತುಗಳನ್ನು ಹೇಳಿ ಕಳುಹಿಸಿಕೊಟ್ಟ ನಂತರ ಮಹರ್ಷಿಗಳನ್ನು ಮುಂದೆ ಮಾಡಿಕೊಂಡು ಚತುರಂಗ ಬಲ ಸಮೇತನಾಗಿ ಮಹಾತ್ಮರಾದ ತನ್ನ ಮಕ್ಕಳೊಡನೆ ಅಯೋಧ್ಯೆಗೆ ಪ್ರಯಾಣ ಮಾಡಿದನು. ಹಾಗೆ ಪ್ರಯಾಣ ಮಾಡುತ್ತಿದ್ದಾಗ ದಾರಿಯಲ್ಲಿ ಪಕ್ಷಿಗಳು ಅಲ್ಲಲ್ಲಿ ಘೋರವಾಗಿ ಅಪಸ್ವರದಿಂದ ಚೀರುತ್ತಿದ್ದವು. ಭೂಮಿಯಲ್ಲಿ ಓಡಾಡುತ್ತಿದ್ದ ಮೃಗಗಳು ದಶರಥ ರಾಜನನ್ನು ಬಲಭಾಗದಲ್ಲಿ ಬಿಟ್ಟುಕೊಂಡು ಮುಂದೆ ಹೋಗುತ್ತಿದ್ದವು. ಅದನ್ನು ಕಂಡು ರಾಜಸಿಂಹನಾದ ದಶರಥನು ವಸಿಷ್ಠರನ್ನು ಕೇಳಿದನು, ಮಹರ್ಷಿಗಳೇ, ಮೃಗಗಳು ನನ್ನನ್ನು ಪ್ರದಕ್ಷಿಣ ಮಾಡಿ ಹೋಗುತ್ತಿವೆ, ಆದರೆ ನನ್ನ ಸುತ್ತಲೂ ಭಯಂಕರವಾದ ಪಕ್ಷಿಗಳು ಚೀರಾಡುತ್ತಿವೆ. ಇದಕ್ಕೆ ಕಾರಣವೇನು? ಇವೆಲ್ಲವನ್ನು ನೋಡಿ ನನ್ನ ಹೃದಯವು ಕಂಪಿಸುತ್ತಿದೆ, ಮನಸ್ಸು ಕಳವಳಗೊಂಡಿದೆ. ದಶರಥ ರಾಜನ ಮಾತುಗಳನ್ನು ಕೇಳಿ ಮಹರ್ಷಿಗಳಾದ ವಸಿಷ್ಠರು ಸುಮಧುರವಾದ ಈ ಮಾತುಗಳನ್ನಾಡಿದರು. ಮಹಾರಾಜ, ಪಕ್ಷಿಗಳ ಘೋರ ನಿನಾದ, ಪ್ರಾಣಿಗಳು ಪ್ರದಕ್ಷಿಣೆ ಮಾಡಿ ಮುಂದೆ ಹೋಗುವುದು, ಈ ಎರಡಕ್ಕೂ ಫಲಗಳನ್ನು ಹೇಳುವೆನು ಕೇಳು. ಅಂತರಿಕ್ಷದಲ್ಲಿ ಪಕ್ಷಿಗಳ ಮುಖದಿಂದ ಹೊರಟಿರುವ ಘೋರ ನಿನಾದವು ಮುಂದೊದಗಲಿರುವ ಭಯಕ್ಕೆ ಸೂಚಕವಾಗಿದೆ. ಆದರೆ ಈ ಮೃಗಗಳು ಪ್ರದಕ್ಷಿಣೆ ಮಾಡಿ ಹೋಗುತ್ತಿರುವುದರಿಂದ ಪ್ರಾಪ್ತವಾಗಲಿರುವ ವಿಪತ್ತು ಒಡನೆಯೇ ನಿವಾರಣೆಯಾಗುವುದೆಂದು ಸೂಚಿತವಾಗುತ್ತದೆ. ಆದುದರಿಂದ ನೀನು ಭಯಪಡುವ ಕಾರಣವಿಲ್ಲ, ನಿರಾತಂಕವಾಗಿರಬಹುದು. ವಸಿಷ್ಠರು ದಶರಥನೊಡನೆ ಹೀಗೆ ಸಂಭಾಷಣೆ ಮಾಡುತ್ತಿದ್ದಾಗಲೇ ಸುಂಟರ ಗಾಳಿಯು ರಭಸದಿಂದ ಬೀಸತೊಡಗಿತು. ಅದು ಭೂಮಿಯನ್ನೇ ನಡುಗಿಸುತ್ತಿದ್ದಿತು. ಅನೇಕ ಮಹಾವೃಕ್ಷಗಳನ್ನು ಬುಡ ಮೇಲಾಗಿ ಮಾಡಿತು. ಆ ಸುಂಟರ ಗಾಳಿಯಿಂದಿದ್ದ ಧೂಳಿನಿಂದ ಸೂರ್ಯನು ಮುಚ್ಚಿ ಹೋದನು. ಸರ್ವವೂ ಅಂಧಕಾರಮಯವಾಯಿತು. ದಶರಥನ ಪರಿವಾರದವರಿಗೆ ದಿಕ್ಕುಗಳೇ ಕಾಣದಾದವು. ದಿಕ್ಕುಗಳೆಲ್ಲವೂ ಕಾಂತಿಹೀನವಾದವು. ಭಸ್ಮದಿಂದ ಅಂದರೆ ಧೂಳಿನಿಂದ ಮುಚ್ಚಿಹೋದ ದಶರಥನ ಚತುರಂಗ ಬಲಕ್ಕೆ ಮುಂದೇನು ಮಾಡಬೇಕೆಂಬುದೇ ತಿಳಿಯದಾಯಿತು. ವಸಿಷ್ಠರು, ಅವರೊಡನಿದ್ದ ಇತರ ಋಷಿ ಮಹರ್ಷಿಗಳು, ದಶರಥ ರಾಜ ಮತ್ತು ಅವನ ಮಕ್ಕಳು ಇವರು ಮಾತ್ರ ಸುಂಟರ ಗಾಳಿಯಿಂದ ಭ್ರಾಂತರಾಗದೆ ಸಚೇತನರಾಗಿದ್ದರು. ಉಳಿದವರೆಲ್ಲರೂ ಪ್ರಜ್ಞಾಹೀನರಾದರು. ಆ ಘೋರವಾದ ಅಂಧಕಾರದಲ್ಲಿ ಚತುರಂಗ ಬಲವು ಭಯಂಕರ ಪ್ರಕಾಶದಿಂದ ಕೂಡಿದ್ದ ಜಟಾಮಂಡಲಧಾರಿಯಾದ ಜಮದಗ್ನಿಯ ಮಗನಾದ ಕ್ಷತ್ರಿಯ ಕುಲವಿಧ್ವಂಸಕನಾದ ಪರಶುರಾಮನನ್ನು ಕಂಡಿತು. ಕೈಲಾಸ ಪರ್ವತದಂತೆ ಅತಿಕ್ರಮಣ ಮಾಡಲು ದುಸ್ಸಾಧ್ಯನಾದ, ಕಾಲಾಗ್ನಿಯಂತೆ ಸಹಿಸಲು ಅಶಕ್ಯನಾದ, ಮಹಾ ತೇಜಸ್ಸಿನಿಂದ ಪ್ರಜ್ವಲಿಸುತ್ತಲಿದ್ದ, ಪ್ರಾಕೃತ ಜನರಿಂದ ನೋಡಲು ಅಶಕ್ಯನಾಗಿ ಹೆಗಲಿನ ಮೇಲೆ ಗಂಡು ಗೊಡಲಿಯನ್ನು ಸಜ್ಜು ಮಾಡಿ ಇಟ್ಟುಕೊಂಡಿದ್ದ, ವಿದ್ಯುತ್ತಿನಂತೆ ಪ್ರಕಾಶಿಸುತ್ತಿರುವ ಧನುಸ್ಸನ್ನು ಮತ್ತು ಉಗ್ರವಾದ ಬಾಣವನ್ನು ಹಿಡಿದು ತ್ರಿಪುರ ಹಂತಕನಾದ ಶಿವನೋಪಾದಿಯಲ್ಲಿ ಪರಶುರಾಮನನ್ನು ದಶರಥ ಅಂದರೆ ತ್ರಿಪುರ ಹಂತಕನಾದಂತಹ ಶಿವನೋಪಾದಿಯಲ್ಲಿ ಇದ್ದ ಪರಶುರಾಮನನ್ನು ದಶರಥನೇ ಮೊದಲಾದವರು ಕಂಡರು. ಭಯಂಕರ ಪ್ರಕಾಶ ವಿಶಿಷ್ಟನಾದ ಅಗ್ನಿಯಂತೆ ತೇಜಸ್ಸಿನಿಂದ ಪ್ರಜ್ವಲಿಸುತ್ತಿದ್ದ ಪರಶುರಾಮನನ್ನು ಕಂಡು ಜಪ ಹೋಮ ಪರಾಯಣರಾದ ವಸಿಷ್ಠ ಪ್ರಮುಖರಾದ ಬ್ರಾಹ್ಮಣರು ಒಂದೆಡೆಯಲ್ಲಿ ಸೇರಿ ತಮ್ಮ ತಮ್ಮಲ್ಲಿಯೇ ಮಾತನಾಡಿಕೊಂಡರು. ಹಿಂದೊಮ್ಮೆ ಈ ಪರಶುರಾಮನು ಕ್ಷತ್ರಿಯನೊಬ್ಬನಿಂದ ಆದ ತನ್ನ ತಂದೆಯ ವಧೆಯಿಂದಾಗಿ ಬಹಳ ಕುಪಿತನಾಗಿದ್ದರು. ಈಗ ಕ್ಷತ್ರಿಯರನ್ನು ವಿನಾಶ ಮಾಡಲಾರನು. ಏಕೆಂದರೆ ಪೂರ್ವದಲ್ಲಿಯೇ ಇವನು ಭೂಮಿಯಲ್ಲಿನ ಸರ್ವ ಕ್ಷತ್ರಿಯರನ್ನು ವಧೆ ಮಾಡಿ ಕೋಪರಹಿತನು ಚಿಂತಾರಹಿತನೂ ಆಗಿದ್ದನು. ಆದುದರಿಂದ ಕ್ಷತ್ರಿಯ ವಂಶವನ್ನು ವಿನಾಶ ಮಾಡುವುದು ಇವನ ಇಂದಿನ ಆಶಯವಾಗಿರಲಾರದು. ಹೀಗೆಂಬುದಾಗಿ ಪರಸ್ಪರವಾಗಿ ಮಾತನಾಡಿಕೊಂಡು ತತ್ಕಾಲದಲ್ಲಿ ಮಾಡಬೇಕಾದ ತಮ್ಮ ಕರ್ತವ್ಯವನ್ನು ನೆನೆದು ಅರ್ಘ್ಯಪಾದ್ಯಾದಿಗಳನ್ನು ತೆಗೆದುಕೊಂಡು ಭಯಂಕರನಾಗಿ ಕಾಣುತ್ತಿದ್ದ ಪರಶುರಾಮನನ್ನು ಆದರದಿಂದ ಸ್ವಾಗತಿಸಿ, ಭಾರ್ಗವ, ನಿನಗೆ ಸ್ವಾಗತವು. ನಾವು ಕೊಡಲಿರುವ ಈ ಅರ್ಘ್ಯಪಾದ್ಯಾದಿಗಳನ್ನು ಸ್ವೀಕರಿಸು. ಇದೇ ಮುಂತಾದ ಸವಿಮಾತುಗಳಿಂದ ಓಲೈಸಿದರು. ಪ್ರತಾಪಶಾಲಿಯಾದ ಜಮದಗ್ನಿಯ ಮಗನಾದ ಪರಶುರಾಮನು ಋಷಿ ಮಹರ್ಷಿಗಳಿಂದೊಡಗೂಡಿ ಆದರಪೂರ್ವಕವಾಗಿ ಕೊಡಲ್ಪಟ್ಟ ಅರ್ಘ್ಯಪಾದ್ಯಾದಿಗಳಿಂದೊಡಗೂಡಿದ ಪೂಜೆಯನ್ನು ಸ್ವೀಕರಿಸಿ ದಶರಥ ಪುತ್ರನಾದ ಶ್ರೀರಾಮನಿಗೆ ಹೇಳಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ 74ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.